ಈ ಥರ ಒಂದು ಡೆಲಿವರಿ ಬಂದಿದೆ, ಅವ್ರು ನಿಮ್ಮ ಅಡ್ರೆಸ್ ಹುಡುಕಿದಾರೆ, ಈ ನಂಬರ್ಗೆ ಟ್ರೈ ಮಾಡಿ ಅಂತ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಆ ನಂಬರಿಗೆ ಮಾಡ್ತಿದ್ದಂಗೆ ಹ್ಯಾಕ್ ಆಗೋಗ್ಬಿಟ್ಟಿದೆ ವಾಟ್ಸಪ್.
ಸರ್, ಯಾರ್ಯಾರು ಎಷ್ಟೆಷ್ಟು ಅಮೌಂಟ್ ಹಾಕಿ, ನೀವು ಏನಾದ್ರು ಹಾಕಿದ್ರಾ?
ಇಲ್ಲಪ್ಪ, ನಾನಲ್ಲ, ನಾನು ಜೊತೆಲೇ ಇದ್ದೆ. ಬೇರೆ ಎಲ್ಲರಿಗೂ ಫೋನ್ ಹೋಗಿದೆ, ಅವ್ರ ಫ್ರೆಂಡ್ಸ್ಗೆ, ಅವ್ರ ಇವ್ರಿಗೆ ಎಲ್ಲ. ಅವ್ರು ಏನು ಮಾಡ್ಬಿಟ್ಟಿದ್ರೆ, ಏನೋ ಪ್ರಾಬ್ಲಮ್ ಇರ್ಬೇಕೇನೋ, ಪರ್ಚೇಸಿಂಗ್ ಹೋಗಿರ್ಬೇಕೇನೋ, ವರ್ಕ್ ಆಗ್ತಿಲ್ಲೇನೋ, Paytm Google Pay work ಆಗ್ತಿಲ್ಲ ಅಂತ ಕಳಿಸ್ಬಿಟ್ಟಿದ್ದಾರೆ.
ಸರ್, ಅವರೇನೆ ಎಷ್ಟು ಹಾಕಿದ್ರು ಅಂತ?
ಸರ್
ಯಾರು?
ಫ್ರೆಂಡ್ಸ್.
ಮೂರು ಜನ. ಅವ್ರು ಕೇಳೋದೇ ಐವತ್ತೈವತ್ತು ಸಾವಿರ ಹಾಕಿ ಅಂತ. ಮೂರು ಜನ ಹಾಕ್ಬಿಟ್ಟಿದ್ದಾರೆ. ವಿತಿನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಹಾಕ್ಬಿಟ್ಟಿದ್ದಾರೆ. ನಾವು ಇಮಿಡಿಯೇಟ್ ಆಗಿ ಲೈವ್ ಮಾಡಿ, ಇಮಿಡಿಯೇಟ್ ಆಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು, ನೀವೆಲ್ಲ ಬಂದ್ರಿ, ಎಲ್ಲರಿಗೂ ಗೊತ್ತಾಗೋಯ್ತು, ನಿಂತೋಯ್ತು ಅದು. ಸೊ ಆ ಥರ.
ಸರ್, ಇತ್ತೀಚೆಗೆ ಎಜುಕೇಟೆಡ್ ಪೀಪಲ್ಗಳೇ ಫೂಲ್.